Hi everyone, ನಾನು ನಿಮ್ಮ Sandarshini ಸ್ವಾಮಿ. ನಾ ನಿನಗೆ ನೀ ಎನಗೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ ಸೆವೆಂಟಿ ಫೋರ್ ಇಂದಿನ ಸಂಚಿಕೆಯಲ್ಲಿ ಅಮರ್ ಓಕೆ ಎಂದವನು ಕಾಲ್ ಕಟ್ ಮಾಡಿ ಕೇಳ್ಕೊಂಡ ಎಂದು, ನೀನು ಇಷ್ಟು ದಿನ ಯಾವ ತೊಂದರೆ ಇಲ್ಲದೆ ಇದ್ದೀಯಾ ಅಲ್ಲಿ ಅಂದರೆ ನಿನ್ನ ಅಣ್ಣನ ಮೇಲಿನ ಭಯಕ್ಕಷ್ಟೆ. ಯಾಕಂದರೆ ನಿಮ್ಮಣ್ಣ ಆ ಸ್ವರ್ಣ ಅವರ ಬಳಿ ನನ್ನ ತಂಗಿಗೆ ಸ್ವಲ್ಪ ನೋವಾದರೂ ನಿಮ್ಮ ಮರ್ಯಾದೆ ಹರಾಜಾಗ್ತೀನಿ ಅಂತ ಅವರು ಕೊಟ್ಟ ದುಡ್ಡಿಗೆ ಬಾಂಡ್ ಪೇಪರ್ ಮಾಡಿಸ್ಕೊಂಡಿದ್ರು. ಹಾಗಾಗಿ ಹೆದರಿ ನಿನಗೆ ಶುಭಕ್ಕೆ ಕೊಟ್ಟ ಟಾರ್ಚರ್ ಕೊಟ್ಟಿಲ್ಲ. ರಿಯಾಲಿಟಿ ಏನಂತ ಅರ್ಥ ಮಾಡ್ಕೊ ಎಂದು. ನಿನ್ನ ಒಳ್ಳೆಯದನ್ನೇ ಬಯಸುತ್ತೆ ಈ ಮನೆ, ಯಾಕಂದರೆ ನೀನು ಈ ಮನೆ ಮೊಮ್ಮಗಳು ಎಂದ ಕನ್ಸನ್ನಿಂದ. ಮುಂದೆ ಇಂದು ಅವನ ಮಾತನ್ನೆಲ್ಲ ಕೇಳುತ್ತಾ ಸೈಲೆಂಟ್ ಆಗಿ ಕೂರ್ತಾಳೆ. ಅಮರ್, ಇಂದು ಈಗಲೂ ನಿಮಗೆ ಫೋನ್ ಬೇಕು, ನೀವು ಆ ಅಗಸ್ತ್ಯನ ಜೊತೆ ಮಾತಾಡ್ತೀರಾ ಅಂದರೆ ತಗೊಳ್ಳಿ ಎಂದು ತನ್ನ ಫೋನ್ನೇ ಅವಳ ಮುಂದೆ ಹಿಡ್ದ. ಇಂದು ಅವನ ಫೋನ್ ಮೇಲೆ ದೃಷ್ಟಿಹರಿಸಿ ಬೇಡ ಎನ್ನುವಂತೆ ತಲೆ ಆಡಿಸಿ ನನಗೆ ಸ್ವಲ್ಪ ರೆಸ್ಟ್ ಬೇಕು ಎಂದಳು. ಅಮರ್ ಮನದಲ್ಲೇ ಅರ್ಧ ಗೆದ್ದ ನಗುವನ್ನು ಚೆಲ್ಲಿ ಓಕೆ ರೆಸ್ಟ್ ಮಾಡು ಎಂದು ಎದ್ದು ಹೊರಟವನನ್ನ ಅಜ್ಜಿ ಯಾವಾಗ ಬರ್ತಾರೆ, ನಾನು ಅವರನ್ನು ನೋಡಬೇಕು, ಹಾಗೆ ನಾನು ಊಟಕ್ಕೆ ಡೈನಿಂಗ್ ಟೇಬಲ್ ಬಳಿ ಬರ್ತೀನಿ, ಅಣ್ಣ ಬಂದ ಮೇಲೆ ಹೇಳಿ ಎಂದು ಮಲಗಿದ್ಲು. ಅಮರ್ ಓಕೆ ಎಂದು ಹೊರ ನಡೆದ. ಇನ್ನೊಂದು ಸ್ವಲ್ಪ ಸಮಯ ಬಿಟ್ಟು ಬಂದು ಹಿಂದೂ ಎಂದು ಎಚ್ಚರಿಸಿ ನಿನ್ನ ಜೊತೆ ಲಾರೆನ್ಸ್ ಮಾತಾಡ್ತಾರಂತೆ ಎಂದ. ಹಿಂದೂ ಕೋಪದಲ್ಲಿ ಇಷ್ಟೆಲ್ಲ ಆಗಿದ್ದು ಅವರಿಂದಾನೆ ಎಂದು ಮಾತಾಡಲ್ಲ ಎಂದು ಡೋರ್ ಹಾಕಿಕೊಂಡ್ಳು. ಸಂಜೆ ಸಮಯಕ್ಕೆ ಇಂದು ಕೂಲಾಗೆ ಹೊರಗೆ ಬಂದು ಎಲ್ಲರ ಜೊತೆ ಊಟ ಮುಗಿಸಿ ತನ್ನ ಅಣ್ಣ ಅತ್ತಿಗೆ ಮುಂದೆ ಸಾರಿ ಕೇಳಿ ಹೋಗ್ತಾಳೆ. ಅಂದು ರಾತ್ರಿ ಎಷ್ಟೇ ಪ್ರಯತ್ನ ಮಾಡಿದರೂ ಎಲ್ಲಿಲ್ಲದ ತಳಮಳ, ಯಾರಿಗೋ ಏನೋ ನೋವಾಗ್ತಿದೆ ಎನ್ನುವ ಬೇಸರ ಅವಳ ಮನಸ್ಸನ್ನು ಆವರಿಸಿತು. ಎಲ್ಲರ ಜೊತೆ ನಾರ್ಮಲ್ ಆಗೇ ಇದ್ದ ರೀತಿ ಇದ್ದರೂ ಅವಳಿಗೆ ಅವಳ ಮನೆ ಮಾತ್ರ ನೆನಪು ಬಾರದೆ ಇರ್ತಿರ್ಲಿಲ್ಲ. ಅಜ್ಜಿ ಬಂದು ಮೊಮ್ಮಗಳನ್ನು ನೋಡಿ ಖುಷಿಯಾಗಿ ತಪ್ಕೊಂಡು ಅವಳ ಜೊತೆ ಊಟ ಮುಗಿಸಿದ್ರು. ಇಂದು ಮೊದಲಿನಂತೆ ಹಠ ಮಾಡದೆ ಆರಾಮಾಗಿ ಏನು ಬೇಕೋ ಅದನ್ನು ತಿಂದುಕೊಂಡು ಚೌಧರಿ ಫ್ಯಾಮಿಲಿ ಜೊತೆ ಬೆರೆಯೋಕೆ ಶುರು ಮಾಡಿದ್ಲು.
ಇತ್ತ ಸ್ವರ್ಣ ಅವರು ಆಗಲೇ ಮೂರು ದಿನ ಕಳೆದಿತ್ತು. ಹಾಲು ತುಪ್ಪ ಶಾಸ್ತ್ರ ಮುಗಿಸಿದ ಅಗಸ್ತ್ಯ ಮತ್ತವರ ಮನೆಯವರಿಗೆ ಸ್ವರ್ಣ ಅವರ ಅನುಪಸ್ಥಿತಿ ತುಂಬ ಕಾಡ್ತಿತ್ತು. ಅಗಸ್ತ್ಯ ಅಂತೂ ಮೊದಲಿಗಿಂತ ತುಂಬ ಬದಲಾಗಿದ್ದ. ಶಂಕರ್ ತಮ್ಮ ಮಡದಿ ಹೋದ ಮೇಲೆ ನನಗೂ
ಈ ಜಗಕ್ಕೂ ಏನೂ ಸಂಬಂಧ ಇಲ್ಲ ಎನ್ನುವಂತೆ ಆದಾಗ ಊಟ ತಿಂದು ಸುಮ್ಮನಾಗ್ತಿದ್ರು. ಒಂದು ವಾರ ಹೀಗೆ ಶೋಕದಲ್ಲೇ ಕಳೆದ ಅಗಸ್ತ್ಯನಿಗೆ ತನ್ನ ಅಮ್ಮನ ನೆನಪು ಬಹುವಾಗಿ ಕಾಡಿತು. ಅವರು ಯಾವಾಗಲೂ ಇರುವ ಜಾಗ, ಏನಾದರೂ ಬುಕ್ ಓದುತ್ತಾ ಕೂರುತ್ತಿದ್ದ ರೂಮ್ಗೆ ಹೋದವನಿಗೆ ಸ್ವರ್ಣ ಅವರ ಪ್ರತಿ ಮಾತು ಕಿವಿಯಲ್ಲಿ ಮತ್ತೆ ಮತ್ತೆ ಪ್ರತಿಧ್ವನಿಸುತ್ತೆ. ಅಗಸ್ತ್ಯ ಸ್ವಲ್ಪ ಸುಧಾರಿಸಿಕೊಂಡು ಅವರು ಕೂರುವ ಜಾಗ, ಅವರು ಓದುತ್ತಿದ್ದ ಪುಸ್ತಕಗಳನ್ನು ಮುಟ್ಟುತ್ತಾ ಬರ್ತಾನೆ. ಅಲ್ಲೇ ಟೇಬಲ್ ಮೇಲೆ ಇಟ್ಟಿದ್ದ ತನ್ನ ಪೂರ್ತಿ ಫ್ಯಾಮಿಲಿ ಫೋಟೋ ನೋಡಿದ ಅಗಸ್ತ್ಯನಿಗೆ ದುಃಖ ತಡೆಯೋಕ್ಕಾಗದೆ ಹಾಗೆ ಚೇರ್ ಮೇಲೆ ಕೂರ್ತಾನೆ. ಹಾಗೆ ತನ್ನ ತಾಯಿ ನೆನಪಲ್ಲೇ ಅಳುತ್ತಾ ಮಲಗಿದ್ದ ಅಗಸ್ತ್ಯ ಕಣ್ಬಿಟ್ಟಾಗ ಅರ್ಧ ರಾತ್ರಿಯಾಗಿತ್ತು. ಸ್ವಲ್ಪ ಸುಧಾರಿಸ್ಕೊಂಡು ಎದ್ದು ನೋಡಿದ್ರೆ ತನ್ನ ಅಮ್ಮ ಇರುತ್ತಿದ್ದ ರೂಮ್ನಲ್ಲೇ ಮಲಗಿದ್ದ. ಒಮ್ಮೆ ಸುತ್ತ ನೋಡಿ ನಿದ್ದೆ ಬಾರದೆ ಹಾಗೆ ಬುಕ್ ತೆಗೆದು ಸುಮ್ಮನೆ ನೋಡುವ ಅಗಸ್ತ್ಯ ಅಲ್ಲೇ ಇದ್ದ ಡ್ರಾ ತೆಗೆದು ನೋಡಿದವನ ಕಣ್ಣಿಗೆ ಕೆಲವು ಪೇಪರ್ ಮತ್ತೆ ಒಂದು ಹಳೆ ಡೈರಿ ಸಿಗುತ್ತೆ. ಅಗಸ್ತ್ಯ ಆ ಪೇಪರ್ನೆಲ್ಲ ತೆಗೆದು ನೋಡಿದ್ರೆ ಅದು ಸ್ವರ್ಣ ಅವರಿಗೆ ಮೊದಲು ತನಗೆ ಕ್ಯಾನ್ಸರ್ ಎನ್ನುವ ಮಾರಕ ಕಾಯಿಲೆ ಇದೆ ಎಂದು ತಿಳಿದಾಗ ಮಾಡಿಸಿದ ರಿಪೋರ್ಟ್. ಅವರು ಸುಮಾರು ಮೂರು ನಾಲ್ಕು ವರ್ಷದಿಂದ ಆ ಕ್ಯಾನ್ಸರ್ ಜೊತೆ ಹೋರಾಡುತ್ತಿದ್ದಾರೆ ಎನ್ನುವ ಸತ್ಯ ತಿಳಿದ ಅಗಸ್ತ್ಯನಿಗೆ ಮಕ್ಕಳಾಗಿ ತಮ್ಮ ತಾಯಿನ ಎಷ್ಟು ನೆಗ್ಲೆಕ್ಟ್ ಮಾಡಿದೋ ಎನ್ನುವ ಅಂದಾಜು ಸಿಕ್ಕಿತ್ತು. ಹಾಗೆ ಅವನ ಕೈ ಹೋಗಿದ್ದು ಅಲ್ಲೇ ಇದ್ದ ಡೈರಿಯ ಮೇಲೆ. ಅದು ಶಂಕರ್ ಅವರ ಮದುವೆ ಆದಾಗಿಂದನೂ ಸ್ವರ್ಣ ಅವರೇ ಬರೆದ ಡೈರಿ.
ಅದರಲ್ಲಿ ತನ್ನ ತಂದೆ ತಾಯಿ ಕಷ್ಟದ ಜೀವನ ಜೊತೆಗೆ ಅವರಿಬ್ಬರ ಬಾಂಧವ್ಯ ನೋಡಿ ಕಣ್ತುಂಬಿದ. ಹಾಗೆ ಪೇಜ್ ತಿರುಗಿಸಿದವನಿಗೆ ಸಿಕ್ಕಿದ್ದು ತನ್ನ ತಾಯಿ ತಾಯಿಯಾದ ಗಳಿಗೆನ ಎಕ್ಸ್ಪ್ಲೈನ್ ಮಾಡಿದ ಪದಗಳು. ಆ ಪದಗಳಲ್ಲಿ ತುಂಬಿದ ಪ್ರೀತಿ, ಆಸೆ, ಕನಸುಗಳನ್ನು ನೋಡಿದ ಅಗಸ್ತ್ಯನಿಗೆ ತನ್ನ ತಾಯಿಗೆ ಅದೆಷ್ಟು ಖುಷಿ ಇತ್ತು ತನ್ನ ಅಕ್ಕ ಹುಟ್ಟುವಾಗ ಎಂದು ಊಹಿಸಿದ್ದ. ತನ್ನ ಅಕ್ಕನಿಗೆ ಜನ್ಮ ಕೊಡುವಾಗ ತನ್ನಮ್ಮ ಅದೆಷ್ಟು ನೋವು ಪಟ್ಟಿದ್ಲು ಎಂದು ಚಿಕ್ಕದಾಗಿ ಬರೆದ ಎರಡು ಲೈನ್ ಅಗಸ್ತ್ಯನನ್ನು ಇನ್ನಷ್ಟು ನೋವಿಗೆ ದೂಡಿತು. ಸತ್ತು ಮತ್ತೆ ಹುಟ್ಟಿ ಬಂದಂತೆ ಆಯಿತು ನನ್ನ ಮಗುಗೆ ಜನ್ಮ ಕೊಡುವಾಗ.
ಎನ್ನುವ ಲೈನ್ನ ಜೊತೆಗೆ, ಆದರೆ ನನ್ನ ಮಗು ಮುಖ ನೋಡಿದಾಗ ಆ ನೋವೆಲ್ಲ ಮಾಯವಾಗಿತ್ತು ಎನ್ನುವ ಎರಡು ಲೈನ್ನಲ್ಲೇ ಅಗಸ್ತ್ಯ ತನ್ನ ತಾಯಿ ಅದೆಂಥ ನೋವು ತಿಂದಿದ್ಲು ಎನ್ನುವುದನ್ನು ಅರ್ಥ ಆಯಿತು. ಅದಾದಮೇಲೆ ತನ್ನ ಅಮ್ಮ ತನ್ನ ಅಕ್ಕನ ಮೇಲಿನ ಪ್ರೀತಿ, ಅವಳು ನಡೆಯುವಾಗ ಬಿದ್ದಾಗ ತನ್ನ ತಾಯಿ ಉಸಿರು ಹೋಗಿ ನಿಂತ ಅನುಭವವಾಯಿತು ಎಂದು ಬರೆದಿದ್ದು. ಹೀಗೆ ತನ್ನ ಮಗು ಜೊತೆ ತಾನು ಕಲಿತ ಪಾಠ ಜೊತೆಗೆ ಮಗಳನ್ನು ಬೆಳೆಸುತ್ತಾ ತನ್ನಮ್ಮ ಮಗಳ ಮೇಲೆ ಅದೆಷ್ಟು ಅಟ್ಯಾಚ್ಮೆಂಟ್ ಆಗಿದ್ಲು ಅನ್ನೋದನ್ನು ಬರೆದಿದ್ರು. ಪುಟ ತೆರೆದು ನೋಡಿದವನಿಗೆ ಸಿಕ್ಕಿದ್ದು ತನ್ನ ಅಕ್ಕ ಹುಟ್ಟಿದ ಮೂರು ವರ್ಷವಾದ ಮೇಲೆ ತಾನು ತನ್ನ ತಾಯಿ ಗರ್ಭ ಸೇರಿರುವ ಕತೆ ಇತ್ತು. ಅಕ್ಕನಿಗಿಂತ ತನ್ನ ಮೇಲೆ ಸಾಕಷ್ಟು ಅಮ್ಮ ಕನಸು ಕಂಡಿದ್ಲು ಎನ್ನುವುದು ಸ್ವರ್ಣ ಅವರು ಬರೆದಿರುವ ಡೈರಿಯಲ್ಲಿ ಮೂಡಿದ್ದ ಪದಗಳೇ ಹೇಳುತ್ತಿತ್ತು. ತಾನು ಹುಟ್ಟುವ ಗಳಿಗೆಯಲ್ಲಿ ತಾನು ಇಲ್ಲ ತನ್ನ ತಾಯಿನ ಎನ್ನುವ ಆಪ್ಷನ್ ತನ್ನ ತಂದೆ ಬಳಿ ಇಟ್ಟಾಗ ತನ್ನ ತಂದೆ ಚೂಸ್ ಮಾಡಿದ್ದು ತನ್ನ ಮಡದಿನ. ಆದರೆ ಆಪರೇಷನ್ ಟೇಬಲ್ಗೆ ಹೋದ ಮೇಲೆ ತನ್ನ ತಾಯಿ ಬೇಡಿದ್ದು ತನ್ನ ಉಳಿವಿನಲ್ಲ, ತನ್ನ ಮಗುವಿನ ಉಳಿವನ್ನ ಎಂದು ತಿಳಿದ ಅಗಸ್ತ್ಯನಿಗೆ ತಾನು ಹುಟ್ಟೋಕ್ಕೂ ಮೊದಲೇ ತನ್ನ ತಾಯಿಗೆ ಕಷ್ಟ ಕೊಟ್ಟು ಹುಟ್ಟಿದ್ದೇನೆ ಎಂದು ತಿಳಿತು. ಡಾಕ್ಟರ್ಗಳ ಸತತ ಪ್ರಯತ್ನದಿಂದ ತಾಯಿ ಮಗು ಇಬ್ಬರನ್ನು ಉಳಿಸಿದ್ರು. ಆದರೆ ತನ್ನ ತಾಯಿ ಮಾತಾಡುವ ಕಂಡೀಷನ್ನಲ್ಲಿ ಇರಲಿಲ್ಲ. ಮೂರು ದಿನ ಶವ ಬಿದ್ದಂತೆ ಹಾಸ್ಪಿಟಲ್ ಬೆಡ್ ಮೇಲೆ ಬಿದ್ದಿದ್ಲು. ತನ್ನ ಒಂದು ಅಳುವಿನ ಶಬ್ದದಿಂದ ತನ್ನ ತಾಯಿ ಕಣ್ಣು ಬಿಟ್ಟಿದ್ದು ಎಂದು ತಿಳಿದಾಗ ಸ್ವರ್ಣ ಅವರು ನನ್ನ ಮಗುನ ಉಳಿಸಿ ಅಂತ ಕೇಳಿದ್ದೆ, ಆದರೆ ನನ್ನ ಮಗ ನನ್ನೇ ಉಳಿಸಿಬಿಟ್ಟ, ನನ್ನ ಪಾಲಿಗೆ ಅವನು ದೇವರು ಕೊಟ್ಟ ವರ ಎಂದು ಬರೆದಿದ್ದು ನೋಡಿದವನ ಕಣ್ಣೀರು ಆ ಅಕ್ಷರಗಳನ್ನು ಮರ್ಚ್ ಮಾಡಿತ್ತು. ಅಲ್ಲಿಂದ ಇಬ್ಬರು ಮಕ್ಕಳ ಲಾಲನೆ ಪಾಲನೆಯಲ್ಲಿ ತನ್ನ ಖುಷಿ ಕಂಡ ತಾಯಿ ತನ್ನ ನೋವನ್ನು ಲೆಕ್ಕಿಸದೆ ತನ್ನ ಮಕ್ಕಳ ಖುಷಿಗಾಗಿ ಬದುಕಿದ್ದು ನೋಡಿದವನಿಗೆ ಇನ್ನು ಮುಂದೆ ಓದೋಕೆ ಆಗಲಿಲ್ಲ. ಡೈರಿ ಕ್ಲೋಸ್ ಮಾಡಿದವನಿಗೆ ಕಂಡಿದ್ದು ತನ್ನ ತಾಯಿ ಓದಿದ ಸರ್ಟಿಫಿಕೇಟ್. ತನ್ನ ತಾಯಿ ಪಿ ಯು ಸಿನಲ್ಲಿ ಫಸ್ಟ್ ರ್ಯಾಂಕ್ ಸ್ಟೂಡೆಂಟ್. ಅವರು ತನ್ನ ತಂದೆ ಮದುವೆ ಆದ ಮೇಲೂ ಓದಿ ಮುಂದೆ ಮಾಸ್ಟರ್ ತಗೊಂಡಿರೋದು. ಎಲ್ಲೂ ಅವರು ಓದಿನಲ್ಲಿ ಹಿಂದೆ ಆಗಿರೋದೇ ಇಲ್ಲ. ಅವರ ಓದಿನ ಟ್ಯಾಲೆಂಟ್ ನೋಡಿ ಅಬ್ರಾಡ್ನಲ್ಲಿ ಸ್ಕಾಲರ್ಶಿಪ್ ಮೇಲೆ ಮುಂದೆ ಓದಿಸುವುದಾಗಿ ಅವರ ಕಾಲೇಜ್ನವರೇ ಕೊಟ್ಟ ಆಫರ್ ಲೆಟರ್. ಆ ಲೆಟರ್ ನೋಡಿದ ಅಗಸ್ತ್ಯನಿಗೆ ಶಾಕ್ ಆಗಿತ್ತು.
ತಕ್ಷಣ ಅಗಸ್ತ್ಯ ಸೀದಾ ಆ ಸರ್ಟಿಫಿಕೇಟ್ ಹಿಡಿದು ತನ್ನ ತಂದೆ ರೂಮ್ಗೆ ಬಂದವನು ಡ್ಯಾಡ್ ಎಂದ. ತನ್ನ ಜೀವನ ಇಲ್ಲಿಗೆ ಮುಗೀತು ಎಂದು ಸಾಕಾಗಿ ಮಲಗಿದ ಶಂಕರ್ ಹೇಳು ಎಂದು ಎದ್ದು ಕೂತಾರೆ. ಅಗಸ್ತ್ಯ, ಡ್ಯಾಡ್ ನಾನೇನೋ ಕೇಳ್ತೀನಿ, ಸತ್ಯ ಹೇಳ್ತೀರಾ ಎಂದ. ಶಂಕರ್ ಅವರು ಹ್ಞೂ ಅದೇನು ಕೇಳು ಎಂದರು. ಅಗಸ್ತ್ಯ ತನ್ನ ತಾಯಿ ಸರ್ಟಿಫಿಕೇಟ್ ತೆಗೆದು ತನ್ನ ತಂದೆ ಮುಂದೆ ಹಿಡಿದ. ಶಂಕರ್ ಅವರು ಅದನ್ನು ಪಡೆದು ಕಣ್ತುಂಬಿ ನಿನ್ನ ಅಮ್ಮನ ಸರ್ಟಿಫಿಕೇಟ್ ಎಂದರು. ಅಗಸ್ತ್ಯ, ಡ್ಯಾಡ್ ಮಾಮ್ಗೆ ಅಷ್ಟು ದೊಡ್ಡ ಆಪರ್ಚುನಿಟಿ ಸಿಕ್ಕಿದ್ರು ಯಾಕೆ ಹೋಗಿಲ್ಲ ಎಂದ. ಶಂಕರ್ ಅವರು ಒಂದು ಬೇಸರದ ನಗು ಚೆಲ್ಲಿ, ನಾನು ಯಾವಾಗಲೂ ಒಂದು ಗಂಡು ಮಗು ಇದ್ದರೆ ನಮ್ಮ ಫ್ಯಾಮಿಲಿ ಫುಲ್ಫಿಲ್ ಅಂತ ಹೇಳಿದ್ದಕ್ಕೆ ನಿನ್ನಮ್ಮ ಸತತ ಮೂರು ವರ್ಷ ಪ್ರತಿದಿನ ತಣ್ಣೀರಲ್ಲಿ ಸ್ನಾನ ಮಾಡಿ ಅರಳಿಕಟ್ಟೆ ಸುತ್ತಿ ಬರೋಳು, ನನ್ನ ಆಸೆ ನೆರವೇರಲಿ ಅಂತ. ಅವಳ ಭಕ್ತಿಗೋ ಇಲ್ಲ ಅವಳ ಶ್ರಮಕ್ಕೋ ಗೊತ್ತಿಲ್ಲ, ದೇವರು ಮತ್ತೆ ತಾಯಿಯಾಗುವ ಭಾಗ್ಯ ಕೊಟ್ಟ. ನಾನು ಕೇಳಿದ ಆಸೆ ಮರೆತೇ ಇದ್ದೆ, ಆದರೆ ಅವಳಿಗೆ ನಂಬಿಕೆ ಇತ್ತು ನನಗೆ ಈ ಬಾರಿ ಹುಟ್ಟೋದು ಗಂಡು ಮಗುನೇ ಎಂದು. ಅದೇ ಸಮಯಕ್ಕೆ ಅವಳಿಗೆ ಆ ಆಫರ್ ಬಂದಿದ್ದು. ಅವಳು ಅದನ್ನು ನನ್ನಿಂದ ಮುಚ್ಚಿಟ್ಟು ನಿನಗೆ ಜನ್ಮ ಕೊಡೋಕ್ಕೆ ಡಿಸೈಡ್ ಮಾಡಿದ್ಲು. ಮೂರು ತಿಂಗಳಾದ ಮೇಲೆ ಅವಳ ಕಾಲೇಜ್ನವರು ನನಗೆ ಫೋನ್ ಮಾಡಿ ಇಂಥ ಆಫರ್ ಬಿಟ್ಟುಕೊಡಬೇಡಿ, ನಿಮ್ಮ ವೈಫ್ನ ಕಳಿಸಿಕೊಡಿ ಎಂದು ಹೇಳಿದಾಗಲೇ ನನಗೆ ಗೊತ್ತಾಗಿದ್ದು ಈ ವಿಷಯದ ಬಗ್ಗೆ. ನಾನು ನಿನ್ನ ಅಮ್ಮನ ಬಳಿ ಹೀಗೆ ಮಗು ತೆಗೆಸಿ ಹೋಗು, ಮುಂದೆ ಮಕ್ಕಳಾಗುತ್ತೆ, ಆದರೆ ಇಂಥ ಚಾನ್ಸ್ ಯಾವಾಗಲೂ ಸಿಗಲ್ಲ ಎಂದು ಹೇಳಿದೆ. ಆಗ ನಿಮ್ಮಮ್ಮ ನನ್ನ ಜೊತೆ ಅದೆಷ್ಟು ಜಗಳ ಮಾಡಿದ್ಲು ಗೊತ್ತಾ? ಒಂದು ವಾರ ನನ್ನ ಮೇಲೆ ಕೋಪ ಮಾಡಿಕೊಂಡು ಊಟ ನಿದ್ದೆ ಮಾಡಲಿಲ್ಲ. ನಾನು ಎಷ್ಟೆಷ್ಟೋ ಹೇಳಿದೆ ನನ್ನ ಮಾತು ಕೇಳು ಅಂತ. ಆಗ ನಿಮ್ಮಮ್ಮ ಹೇಳಿದ್ದು ಒಂದೇ ಮಾತು, ಇನ್ನೂ ಕಣ್ಬಿಡದ ನನ್ನ ಕಂದನನ್ನು ಸಾಯಿಸಿ ಯಾವ ಸಾಧನೆ ಮಾಡಬೇಕಾಗಿದೆ? ಹೀಗೆ ನನ್ನ ಮಗುನ ಸಾಯಿಸ್ತೀನಿ ಅಂದರೆ ಅದೋದ ಮರುಕ್ಷಣನೇ ನಾನು ಇರಲ್ಲ ಅಂದ್ಲು. ಅವಳ ಮಾತಲ್ಲಿ ಅದೆಷ್ಟು ಸತ್ಯ ಇತ್ತು ಎಂದು ಅವಳ ಕೋಪದ ಮುಖನೇ ಹೇಳ್ತಿತ್ತು. ಅವಳ ನಿರ್ಧಾರಕ್ಕೆ ನಾನು ಸೋಲ್ಲೇಬೇಕಾಯಿತು. ಅದಾದ ಮೇಲೂ ನಾನು ಏನೇ ಮಾಡೋಕ್ಕೆ ಹೋದರೂ ನಿನ್ನಮ್ಮ ಅನುಮಾನಿಸೋಳು, ಎಲ್ಲಿ ನಾನು ಅವಳು ಹೊಟ್ಟೆಲಿರುವ ನಿನಗೆ ತೊಂದರೆ ಕೊಡ್ತೀನೋ ಅಂತ. ಕೊನೆಗೂ ನೀನು ಹುಟ್ಟುವ ದಿನ ಅವಳ ಜೀವಕ್ಕೆ ಆಪತ್ತು ಇದ್ದರೂ ನಾನು ಅವಳು ಉಳಿಲಿ ಅಂದರೆ ಅವಳು ಡಾಕ್ಟರ್ ಬಳಿ ನೀನು ಉಳಿದ್ರೆ ಸಾಕು ಎಂದು ಬೇಡ್ಕೊಂಡಿದ್ಲು ಎಂದವರು ಕಣ್ತುಂಬಿದ್ರು. ಎಂದಿನಂತೆ ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.